ನಮ್ಮ ನೊಳಂಬ ಲಿಂಗಾಯತ ಸಂಘ ಬೆಂಗಳೂರು ಇದರ ವತಿಯಿಂದ, ಇದರ ಆಶ್ರಯದಲ್ಲಿ ಶ್ರೀ ನಮ್ಮ ಉಪಸಮಿತಿ ಅರಸೀಕೆರೆ, ಶ್ರೀ ಗುರುಸಿದ್ದರಾಮೇಶ್ವರ ಸಮುದಾಯ ಭವನ ಉಪಸಮಿತಿ ಅರಸೀಕೆರೆ ಇದರ ಆಶ್ರಯದಲ್ಲಿ ಪ್ರತಿ ವರ್ಷ ಏನು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇತ್ತು. ಈಗ ಒಂದೆರಡು ವರ್ಷದಿಂದ, ಒಂದು ವರ್ಷದಿಂದ ಮಾಡೋಕ್ಕಾಗಿರಲಿಲ್ಲ. ಈ ವರ್ಷ ಕೇಂದ್ರ ಸಮಿತಿಯವರು ಎಲ್ಲ ಕಡೆ ಈಗ ಆಲ್ರೆಡಿ ಮುಗಿಸ್ಬಿಟ್ಟಿದ್ದಾರೆ ಸರ್. ಮುಗ್ದೋಗಿದೆ ಎಲ್ಲ ಕಡೆ. ನಮ್ಮ ಅರಸೀಕೆರೆ ಒಂದು ಬಾಕಿ ಉಳ್ಕೊಂಡಿತ್ತು. ನಾವು ಸೆಪ್ಟೆಂಬರ್ 1ನೇ ತಾರೀಕು ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿ ನಾವೆಲ್ಲ ಮೀಟಿಂಗ್ ಕರೆದು ತೀರ್ಮಾನ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮ ಸೆಪ್ಟೆಂಬರ್ 1ನೇ ತಾರೀಕು ನಡೀತಾ ಇದೆ. ಈ 24 ಏಪ್ರಿಲ್ ಮೇ ತಿಂಗಳಲ್ಲಿ 10ನೇ ತರಗತಿ ಹಾಗೂ ದ್ವಿತೀಯ PUC ಶೇಕಡ 90% ಅಂಕಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಿರುವಂಥ ಎಲ್ಲ ವಿದ್ಯಾರ್ಥಿಗಳನ್ನು ಗುರುತಿಸಿ ಸಂಘದ ವತಿಯಿಂದ ಅವರಿಗೆ ಅಭಿನಂದಿಸೋದು ಮತ್ತು ಅವರಿಗೆ ಪ್ರತಿಭಾ ಪುರಸ್ಕಾರಗಳನ್ನು ಮಾಡೋದನ್ನು ತೀರ್ಮಾನಕ್ಕೆ ಬಂದು 1ನೇ ತಾರೀಕು ಇಟ್ಕೊಂಡಿದ್ವಿ. ಈ ತಿಂಗಳು 20ನೇ ತಾರೀಕು ಅರ್ಜಿ ಸಲ್ಲಿಸೋಕ್ಕೆ ಕೊನೆ ದಿನವಾಗಿರುತ್ತದೆ. ನಮ್ಮ ಕೆಳಗಡೆ ಫೋನ್ ನಂಬರ್ಗಳನ್ನು ಕೊಟ್ಟಿದ್ದೀವಿ. ಆ ಫೋನ್ ನಂಬರ್ಗಳಿಗೆ ಅವರು ಕಾಂಟ್ಯಾಕ್ಟ್ ಮಾಡ್ಬೋದು ಮತ್ತು ಆನ್ಲೈನ್ ಮುಖಾಂತರ ಅರ್ಜಿಗಳನ್ನು ಸಲ್ಲಿಸ್ಬೋದು. ಖುದ್ದಾಗಿ ಬಂದು ಅರ್ಜಿಗಳನ್ನು ಸಲ್ಲಿಸ್ಬೋದು ಸರ್.
ಆನ್ಲೈನ್ ಇದೆಯಾ? ಆನ್ಲೈನ್.
ಮತ್ತು ಅವರ ಅಂಕಪಟ್ಟಿಗಳನ್ನು ಮುಖ್ಯೋಪಾಧ್ಯಾಯ ಪ್ರಾಂಶುಪಾಲರಿಂದ ದೃಢೀಕರಿಸಲ್ಪಟ್ಟಂಥ ಅಂಕಪಟ್ಟಿಗಳು, 2 ಫೋಟೋ ಮತ್ತು ಆಧಾರ್ ಕಾರ್ಡ್ ಜೆರಾಕ್ಸನ್ನು ಹಾಕಿ ಅರ್ಜಿಯನ್ನು ಸಲ್ಲಿಸೋದು.
ಸರ್, ದಿನಾಂಕ 25 ಇದೆ. ಇನ್ನೊಂದು 20 ಇರೋದನ್ನ ಇನ್ನೊಂದು 5 ದಿವಸ ಎಕ್ಸ್ಟೆನ್ಷನ್.
25ಕ್ಕ ಆಯಿತು, 25th ಅಂತ ಹಾಕೊಂಡು 25th.
ಹ್ಞೂ, ನಮಗೆ ಆ ಕಡೆಗೆ 8 ದಿವಸ ಟೈಮ್ ಇರುತ್ತೆ.
ಜಿಲ್ಲೆಯ ನೊಳಂಬ ಸಮುದಾಯಕ್ಕೆ ಸೇರಿದಂಥ ಎಲ್ಲ ವಿದ್ಯಾರ್ಥಿಗಳು ಇದಕ್ಕೆ ಅರ್ಹರಾಗಿರ್ತಾರೆ ಸರ್. ಜಿಲ್ಲೆ ಹಾಸನ ಜಿಲ್ಲೆಗೆ ಒಳಪಟ್ಟಂತೆ ಎಲ್ಲ ತಾಲೂಕುಗಳು.
ಎಲ್ಲ ತಾಲೂಕು.
ಜಿಲ್ಲಾ ಮಟ್ಟದಲ್ಲ.